ಇದು ಶ್ರೀಕೃಷ್ಣನ ತತ್ವವನ್ನು ಆಕರ್ಷಿಸುವಂತಹ ರಂಗೋಲಿ. ಈ ರಂಗೋಲಿಯನ್ನು ನೋಡಿ ಆನಂದದ ಅನುಭೂತಿ ಬರುತ್ತದೆ. ಪೂಜಕನು ಶ್ರೀಕೃಷ್ಣನ ಪೂಜೆಯ ಮೊದಲು ಎರಡು ಲಂಬ ರೇಖೆಯುಳ್ಳ ತಿಲಕವನ್ನು ಹಚ್ಚಿಕೊಳ್ಳಬೇಕು. ಪೂಜೆಗಾಗಿ ವಸ್ತ್ರ ಹೊದಿಸಿದ ಚೌರಂಗದ ಮೇಲೆ ಶ್ರೀಕೃಷ್ಣನ ಪ್ರತಿಮೆ ಅಥವಾ ಮೂರ್ತಿಯನ್ನು ಇಡಬೇಕು. ಮೊದಲು ಶ್ರೀಕೃಷ್ಣನ ಪ್ರತಿಮೆಗೆ ಗಂಧವನ್ನು ಹಚ್ಚಬೇಕು. ನಂತರ ಹೂವು ಅರ್ಪಿಸಬೇಕು. ಸಾಧ್ಯವಿದ್ದಲ್ಲಿ ಶ್ರೀಕೃಷ್ಣನಿಗೆ ಕೃಷ್ಣ ಕಮಲವನ್ನು ಅರ್ಪಿಸಬೇಕು. ನಂತರ ತುಳಸಿ ಅರ್ಪಿಸಬೇಕು. ಸಾಧ್ಯವಿದ್ದಲ್ಲಿ ತುಳಸಿಯ ಹಾರವನ್ನು ಅರ್ಪಿಸಬಹುದು. ನಂತರ ಎರಡು ಊದುಬತ್ತಿಗಳನ್ನು ಗಡಿಯಾರದ ಮುಳ್ಳು ತಿರುಗುವ ದಿಕ್ಕಿನಲ್ಲಿ 3 ಬಾರಿ ಬೆಳಗಬೇಕು. ನಂತರ ದೀಪ ಬೆಳಗಬೇಕು. ಮೊಸರವಲಕ್ಕಿಯ ನೈವೇದ್ಯ ತೋರಿಸಬೇಕು. ಕೊನೆಗೆ ಆರತಿ ಬೆಳಗಬೇಕು. ಈ ಪೂಜೆಯಲ್ಲಿ ಸಂಪ್ರದಾಯ, ಪ್ರದೇಶ, ರೂಢಿಗನುಸಾರ ವ್ಯತ್ಯಾಸಗಳಿರಬಹುದು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮರುದಿನ ಮಾಡಬೇಕಾದ ಕೃತಿ. ಬೆಳಗ್ಗೆ ಶ್ರೀಕೃಷ್ಣನ ಪ್ರತಿಮೆಯ ಪಂಚೋಪಚಾರ ಪೂಜೆಯನ್ನು ಮಾಡಬೇಕು ಮತ್ತು ಮಹಾನೈವೇದ್ಯವನ್ನು ತೋರಿಸಬೇಕು. ನಂತರ ಮೊಸರವಲಕ್ಕಿಯ ಪ್ರಸಾದವನ್ನು ಗ್ರಹಣ ಮಾಡಿ ಉಪವಾಸ ನಿಲ್ಲಿಸಬೇಕು. ಶ್ರೀಕೃಷ್ಣನ ಮೂರ್ತಿಯು ಮಣ್ಣಿನದ್ದಾಗಿದ್ದರೆ ಅದನ್ನು ನೀರಿನಲ್ಲಿ ವಿಸರ್ಜಿಸಬೇಕು. ಧಾತುವಿನ ಮೂರ್ತಿಯಿದ್ದಲ್ಲಿ ಅದನ್ನು ದೇವರ ಮಂಟಪದಲ್ಲಿ ಇಡಬೇಕು ಅಥವಾ ಪುರೋಹಿತರಿಗೆ ದಾನ ನೀಡಬೇಕು.